ರೇಟ್ ಏರಿದೆ ಅಂದಾಗ, ಡಿಜಿಟಲ್ ಆಗಿದೆ ಅಂದಾಗ ವ್ಯಾಲ್ಯೂಯೇಷನ್ ಏರಿರುತ್ತೆ, ಸಮಸ್ಯೆನೂ ಏರುತ್ತೆ. ಥಂಬ್ನೈಲು ಟೈಟಲ್ ನೋಡ್ಕೊಂಡ್ ಬಂದಿರೋರ್ಗೆ ಒಂದೇ ಒಂದು ಇನ್ಫಾರ್ಮೇಶನ್ ಏನಪ್ಪಾ ಅದು ಅಂದಾಗ, ಈ ಖಾತಾ ಅಂದಿದ ತಕ್ಷಣ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಯಾವಾಗ ಈ ಖಾತಾ ಸಾರ್, ಯಾವಾಗ ನಮ್ಮ ರೆವಿನ್ಯೂ ಸೈಟ್ಗಳಿಗೆ ಈ ಖಾತಾ ಮಾಡ್ತಾರೆ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ. ವಿಡಿಯೋ ನೋಡಕ್ ಬಂದಿರೋರು ಅವರೇ ಇರ್ಬೋದು. ಇನ್ನೂ ಸ್ವಲ್ಪ ದಿನಗಳು ಕಾಯ್ಬೇಕು. ಏನಪ್ಪಾ ಅದು ಅಂದಾಗ, ಗೆಜೆಟ್ ಪಾಸ್ ಆಗಿದೆ, ಬಟ್ ಸಿಸ್ಟಮ್ ಅಲ್ಲಿ ಅಪ್ಗ್ರೇಡ್ ಆಗಬೇಕು. ಪಂಚಾಯತಿ ಲಿಮಿಟ್ಗಳಲ್ಲಿ ಮೂರು ಟೈಪ್ ಮಾಡ್ತಾ ಇದ್ದಾರೆ ಇವಾಗ, 11A, 11B, 11C. ಅರ್ಥ ಮಾಡ್ಕೊಳ್ಳಿ. ಸೊ ಈಗ ಯಾವ್ಯಾವ ರೆವಿನ್ಯೂ ಪ್ರಾಪರ್ಟಿಗಳಿದೆಯೋ ಅದೆಲ್ಲ 11Cಗೆ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ಸೊ ಅದರ ಸಿಸ್ಟಮ್ ಅಪ್ಗ್ರೇಡ್ ಆಗಬೇಕು. ಸಿಸ್ಟಮ್ ಅಲ್ಲಿ 11Cಯ ಒಂದು ಕಾಲಮ್ ಓಪನ್ ಮಾಡಬೇಕು. ಆಮೇಲೆನೆ ನಿಮ್ಮ ಎಲ್ಲ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಈ ಖಾತಾ 100% ಸಿಗುತ್ತೆ. ಇಷ್ಟೇ ದಿನ ಕಾಯ್ದಿದ್ದೀರಾ, ಇನ್ನೊಂದು ತಿಂಗಳೋ 2 ತಿಂಗಳೋ ಮ್ಯಾಕ್ಸಿಮಮ್ 3 ತಿಂಗಳು ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಸರ್ಕಾರ ಏನ್ ಮಾಡ್ತಾರೆ. BBMP limits ಅಲ್ಲಿ BBMPಗೆ ರೆವಿನ್ಯೂ ಜನರೇಟ್ ಮಾಡ್ಕೊಳ್ಳೋಕೆ ಹೊಸ ಪ್ಲಾನ್ಗಳನ್ನ ಮಾಡಿದ್ದಾರೆ. ಒಂದು SWMದು ಹೈಕ್ ಮಾಡಿದ್ದಾರೆ, ಎರಡನೇದು ಪ್ಲಾನ್ ಸ್ಯಾಂಕ್ಷನ್ ಭಾಗ್ಯ. BBMP limits ಅಲ್ಲಿ ಇರುವ ಬಿ ಖಾತಾ ಪ್ರಾಪರ್ಟಿಗಳಿಗೂ ಇನ್ಮೇಲೆ ಪ್ಲಾನ್ ಸ್ಯಾಂಕ್ಷನ್ ಭಾಗ್ಯ ಸಿಗ್ತಾ ಇದೆ. ಎ ಖಾತಾ ಇರುವ ಪ್ರಾಪರ್ಟಿಗಳು ಎಷ್ಟೋ ಜನ ಪ್ಲಾನ್ ಸ್ಯಾಂಕ್ಷನ್ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮಾಡ್ತಾರೆ. ನಿಮ್ಗೆ ಗೊತ್ತಾ ಎ ಖಾತಾ ಇರುವ ಪ್ರಾಪರ್ಟಿಗಳಿಗೆ ಪ್ಲಾನ್ ಸ್ಯಾಂಕ್ಷನ್ಗೆ ಎಷ್ಟು ಖರ್ಚಾಗುತ್ತೆ ಅಂತ? ಇನ್ಮೇಲೆ ಬಿ ಖಾತಾ ಪ್ರಾಪರ್ಟಿ ಓನರ್ಗಳನ್ನು ಅಷ್ಟೇ ಖರ್ಚು ಮಾಡ್ಬೇಕೇನೋ. BBMP limits ಅಲ್ಲಿ ಎ ಖಾತಾ ಪ್ರಾಪರ್ಟಿ ಓನರ್ಗಳು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂಡು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂಡಂಗೆ ಕನ್ಸ್ಟ್ರಕ್ಷನ್ ಮಾಡಲ್ಲ. ಇದರಲ್ಲಿ BBMP limits ಅಲ್ಲಿ ಬಿ ಖಾತಾ ಪ್ರಾಪರ್ಟಿಗಳಿಗೂ ಪ್ಲಾನ್ ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಎ ಖಾತಾನೇ 2 ಫ್ಲೋರು 3 ಫ್ಲೋರು ಏರಿಸ್ತಾರೆ. ಈಗ ಬಿ ಖಾತಾ ಪ್ಲಾನ್ ಇಲ್ದಿರೇನೆ ಎಷ್ಟೋ ಫ್ಲೋರ್ ಏರ್ಸ್ಬಿಟ್ಟಿದ್ದಾರೆ. ಈಗ ಇದಕ್ಕೂ ಪ್ಲಾನ್ ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಬಿ ಖಾತಾ ಅವರು ಎಷ್ಟು ಫ್ಲೋರ್ ಏರಿಸ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಈ ಅಕ್ರಮ ಸಕ್ರಮ ಅಡಿಲಿ ಯಾರೆಲ್ಲ ಸಿಗಾಕೊಂತಾರೋ ಮುಂದಿನ ದಿನಗಳಲ್ಲಿ ದೇವ್ರಿಗೆ ಗೊತ್ತು. ತುಂಬಾ ಜನ BBMP limits ಅಲ್ಲಿರುವ ಪ್ರಾಪರ್ಟಿ ಓನರ್ಗಳು ಬ್ಯಾಂಗ್ಳೂರ್ ಒನ್ನಲ್ಲಿ ಹಾಗೂ BBMP ward ಆಫೀಸ್ಗೆ ಹೋಗ್ಬಿಟ್ಟು ನಿಮ್ಮ ಖಾತೆಗಳನ್ನ ಮಾಡ್ಕೊಂತಾ ಇದ್ದೀರಾ. ಇನ್ ಕೆಲವರು ಆನ್ಲೈನ್ ಅಲ್ಲೇ ಮಾಡ್ಕೊಂತಾ ಇದ್ದೀರಾ. ಇನ್ ಕೆಲವರು ಈಗ್ಲೂ ಏನಕ್ಕೆ ಅರ್ಜೆಂಟು, ಇಷ್ಟು ಬೇಗ ಯಾಕೆ ನಾನು ಮಾಡ್ಕೊಳ್ಳಿ, ಅಲ್ಲ ನನ್ನ ಪ್ರಾಪರ್ಟಿ ಡಾಕ್ಯುಮೆಂಟ್ನ ತಿರ್ಗಾ ಏನಕ್ಕೆ ನಾನು ಆನ್ಲೈನಲ್ಲಿ ಅಪ್ಡೇಷನ್ ಮಾಡ್ಕೊಬೇಕು, ಬೇಕು ಅಂದಾಗ ನಾನೇ ಮಾಡ್ಕೊತೀನಿ ಅಂತ ಈಗಲೂ ಹಂಗೆ ಹೇಳ್ತಾ ಇದ್ದಾರೆ.
ತುಂಬ ಜನಕ್ಕೆ ಇದು ಅರ್ಥನೇ ಆಗ್ತಾ ಇಲ್ಲ. ಅಲ್ಲ, ಏನಕ್ಕೆ ನಾನು ತಿರ್ಗಾ ಡಿಜಿಟಲೈಸ್ ಮಾಡ್ಕೊಬೇಕು ಅನ್ನೋದನ್ನ ತಿಳಿಸೋದಕ್ಕಂತಾನೆ ಈ ವಿಡಿಯೋ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಏನಕ್ಕಪ್ಪ ಅಂದಾಗ, ನೀವು ನಿಮ್ಮ ಪ್ರಾಪರ್ಟಿನ ಡಿಜಿಟಲ್ ಇವಾಗ ನೀವು ನೋಡಿ ಮಾಡ್ಕೊಂಡಿಲ್ಲ ಅಂದಾಗ ಅದರಲ್ಲಿ ತುಂಬ ತಪ್ಪುಗಳಿದೆ, ಹಾಗೆ ಎಷ್ಟೋ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳಿದೆ. ನಿಮ್ಮ ಪ್ರಾಪರ್ಟಿಗೆ ಆಲ್ರೆಡಿ ಡಿಜಿಟಲ್ ಅವ್ರು ಮಾಡ್ಬಿಟ್ಟಿದ್ದಾರೆ, ನೀವು ಅದನ್ನ ವೆರಿಫಿಕೇಶನ್ ಮಾಡಿ ಅಪ್ಗ್ರೇಡ್ ಮಾಡ್ಕೊಬೇಕು, ಅದು ನಿಮ್ಮ ಕರ್ತವ್ಯ. ಇನ್ನು ಕೆಲವ್ರದ್ದು ಖಾತೆ ಆಗಿದೆ, ಆದರೆ ಡಿಜಿಟಲ್ ಖಾತೆಗೆ ರಿಫ್ಲೆಕ್ಟ್ ಆಗ್ತಾ ಇಲ್ಲ. ಚೆಕ್ ಮಾಡಿದ್ರೆ ಆ ಲೆಡ್ಜರ್ ಬುಕ್ಕೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ನೀವು ಈ ಥರದ ಸಮಸ್ಯೆಗೆ ಸಿಗಾಕೊಂಬಿಡಿ. ಇನ್ ಕೆಲವ್ರದ್ದು ಏನಪ್ಪ ಆಗಿದೆ ಅಂದಾಗ, BBMP limits ಅಲ್ಲಿ ಏಖಾತ ಖಾತಾ ಟ್ರಾನ್ಸ್ಫರ್ ಆಗಿದೆ, ಆದರೆ ಲೆಡ್ಜರ್ ಬುಕ್ಕಲ್ಲಿ ಹಳೆ ಹೆಸರೇ ರಿಫ್ಲೆಕ್ಟ್ ಆಗಿದೆ. ಅದನ್ನ ಹಾಗೇನೆ ಹಳೆ ಓನರ್ ಹೆಸರಿಗೇನೆ ಡಿಜಿಟಲ್ ಅಲ್ಲಿ ಅಪ್ಗ್ರೇಡ್ ಮಾಡ್ಬಿಟ್ಟಿದ್ದಾರೆ, ಹೊಸ ಓನರ್ದು ರಿಫ್ಲೆಕ್ಟೇ ಮಾಡ್ತಾ ಇಲ್ಲ. ಇನ್ ಕೆಲವು ವಾರ್ಡ್ಗಳಲ್ಲಿ ಏನಪ್ಪ ಹೇಳ್ತಾ ಇದ್ದಾರೆ ಅಂದಾಗ, ಹಳೆ ಓನರ್ ಹೆಸರಲ್ಲಿ ನೀವು ರಿಫ್ಲೆಕ್ಷನ್ ಮಾಡ್ಕೊಳ್ಳಿ, ಆಮೇಲೆ ನೋಡೋಣ, ತಿರ್ಗಾ 2% ಫೀಸ್ ಬರುತ್ತಲ್ಲ ಅದು ಕಟ್ಟಿ ಅಂತ ಕೆಲವು ವಾರ್ಡ್ಗಳಲ್ಲಿ ಹೇಳಿದ್ದಾರೆ. ಈ ತರ ಸಮಸ್ಯೆಗಳು ಬರ್ತಾ ಇದೆ. ಸೊ BBMP limits ಅಲ್ಲಿರೋ ಪ್ರಾಪರ್ಟಿ ಓನರ್ಗಳಿಗೆ ಸಿನ್ಸಿಯರ್ಲಿ ನನ್ನ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದಾಗ, ನೀವು ಡಿಜಿಟಲ್ ಖಾತಾ ಮಾಡ್ಕೊಂತೀರೋ ಮಾಡ್ಕೊಡಲ್ವೋ ಸೆಕೆಂಡರಿ, ಅಟ್ಲೀಸ್ಟು ನಿಮ್ಮ ಪ್ರಾಪರ್ಟಿಯ ಡ್ರಾಫ್ಟ್ ಇ ಖಾತಾ ಅನ್ನೋದನ್ನ ಅಪ್ಗ್ರೇಡ್ ಮಾಡಿದ್ದಾರೆ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ ಫಸ್ಟು ಅವ್ರು ಅಪ್ಡೇಷನ್ ಮಾಡಿರುವ ಹೆಸರು ಹಾಗೂ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು ಏನಾದ್ರು ಇದೆಯಾ ಅಂತ. ಕೆಲವ್ರದ್ದು ವಾರ್ಡೇ ರಾಂಗ್ ಆಗ್ಬಿಟ್ಟಿದೆ, ಕೆಲವ್ರದ್ದು ಅಡ್ರೆಸ್ ರಾಂಗ್ ಆಗ್ಬಿಟ್ಟಿದೆ, ಕೆಲವ್ರದ್ದು ಹೆಸರೇ ರಾಂಗ್ ಆಗ್ಬಿಟ್ಟಿದೆ. ಈ ಥರ ನಿಮ್ಮ ಪ್ರಾಪರ್ಟಿಗಳಿಗಾದಾಗ ನೀವು ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ ಅಂತ ನಾಳೆ ನಿಮ್ಮನ್ನೇ ಕೇಳ್ತಾರೆ. ಉದಾಹರಣೆಗೆ ವೋಟರ್ ID card ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಎಷ್ಟು ಸಮಸ್ಯೆಗಳಾಗುತ್ತೆ ವೋಟರ್ IDಲಿ. ಇನ್ಶಿಯಲ್ ಮಿಸ್ಟೇಕು, ಹೆಸರು mistake, date of birth mistake ಅಂತೆಲ್ಲ ಬರುತ್ತಲ್ವಾ. ಸೊ ಡಿಜಿಟಲ್ ಮಾಡುವಾಗ ಈ ಥರ ಮಿಸ್ಟೇಕ್ಗಳು ಆಗುತ್ತೆ, ಸರ್ವಸಾಧಾರಣ. ಸೊ ಒನ್ಸು ನಿಮ್ಮದು ಪ್ರಾಪರ್ಟಿದು ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ ಅಂದಾಗ ನೀವು ಈ ಖಾತಾ ಮಾಡ್ಕೊತೀರೋ ಮಾಡ್ಕೊಳಲ್ವೋ, ಬಟ್ ಡ್ರಾಫ್ಟ್ ಈ ಖಾತಾ ಅನ್ನೋದನ್ನ ಅವ್ರು ಅಪ್ಗ್ರೇಡ್ ಮಾಡಿದ್ದಾರೆ, ಅದೊಂದ್ಸತಿ ವೆರಿಫೈ ಮಾಡ್ಕೊಳ್ಳಿ. ಆಮೇಲೆ ನೀವು ಈ ಖಾತಾ ಮಾಡ್ಕೊಂತೀರೋ ಮಾಡ್ಕೊಳಲ್ವೋ ನಿಮಗ್ ಬಿಟ್ಟಿದ್ದು. ಯಾಕಂದ್ರೆ ಡ್ರಾಫ್ಟ್ ಖಾತಾ ನೋಡ್ಬಿಟ್ರಿ ಅಂದಾಗ ನೀವು ಈ ಖಾತಾ ಮಾಡ್ಕೊಂಡೇ ಮಾಡ್ಕೊಂತೀರಾ. ನಮ್ಮ DCM ಅವರು ಒಂದು ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ, ಏಪ್ರಿಲ್ ತಿಂಗಳಲ್ಲಿ ಮನೆ ಮನೆ ಬಾಗಿಲಿಗೂ ಈ ಖಾತಾ ಮಾಡ್ಕೊಡ್ತೀವಿ ಅಂತ. ಬಟ್ ಹೇಗೆ ಮಾಡ್ಕೊಡ್ತಾರೆ ಅಂತ ನೋಡಬೇಕು, ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಬಟ್ ಮನೆ ಮನೆಗೂ ಈ ಖಾತಾ ಸಿಗುತ್ತೆ ಅಂದಾಗ ನೀವು ಮಾಡ್ಕೊಳಕ್ಕೇನು? ಈಗ ಒಂದು ಸಮಸ್ಯೆ ಬರ್ಬೋದು, ಅಲ್ಲ ಸರ್, ನಾವು ಬೆಂಗಳೂರಿನಲ್ಲಿ ವಾರ್ಡ್ ಆಫೀಸಲ್ಲಿ ಯಾವುದೋ ವೆಬ್ಸೈಟಲ್ಲಿ ಅಥವಾ ಆನ್ಲೈನಲ್ಲಿ ಹಾಕ್ಬಿಟ್ಟು ಡಿಜಿಟಲ್ ಮಾಡಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಚಾರ್ಜ್ ಕೊಟ್ಟು ಈಗ 125 ರುಪೀಸ್ ಬೇರೆ ಕೊಟ್ಟಿದ್ದೀವಿ, ಈಗ ಮನೆ ಮನೆಗೂ ಈ ಖಾತಾ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ.
ಅಂತ ಕೆಲವರಿಗೆ ಡೌಟ್ ಬರ್ಬೋದು. ನನಗೂ ಅದೇ ಡೌಟ್ ಇದೆ. ನೋಡೋಣ, ಮನೆ ಮನೆ ಬಾಗಿಲಿಗೆ ಈ ಖಾತಾನ ತಲುಪಿಸ್ತೀನಿ ಅಂತ ಹೇಳಿದ್ದಾರೆ. ಹೆಂಗೆ ಇಂಪ್ಲಿಮೆಂಟೇಷನ್ ಆಗುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಇನ್ ಕೆಲವರು 11B digital ಆಗಿದ ತಕ್ಷಣನೇ ನನ್ನ ಪ್ರಾಪರ್ಟಿ ಸೇಫರ್ ಸೈಡು, ಲೀಗಲಿ ಎಲ್ಲ ನೀಟಾಗಿರುತ್ತೆ, ಡಿಜಿಟಲ್ ಖಾತಾ ಗುರು ನನ್ನ ಪ್ರಾಪರ್ಟಿ, ನಾಳೆ ಯಾವುದು ಸಮಸ್ಯೆ ಬರಲ್ಲ ಅಂತ ಮಾತ್ರ ತಿಳ್ಕೊಳಕ್ ಹೋಗ್ಬೇಡಿ. ಏನಕ್ಕಪ್ಪ ಅಂದಾಗ ಈ ಖಾತಾ ಅನ್ನೋದು ಮ್ಯಾನ್ಯುವಲ್ ಇದ್ದಿದ್ದು ಈಗ ಡಿಜಿಟಲ್ ಮಾಡಿದ್ದಾರೆ ಅಷ್ಟೇ ಹೊರತು ಡಾಕ್ಯುಮೆಂಟ್ ಚೇಂಜ್ ಆಗಲ್ಲ ಸ್ವಾಮಿ. ಅದರ್ಥ ಮಾಡ್ಕೊಳ್ಳಿ. ನಿಮ್ಮ ಖಾತೆಗಳನ್ನ ಡಿಜಿಟಲ್ ಮಾಡಿದ್ದಾರೆ ಹೊರತು ನಿಮ್ಮ ಡಾಕ್ಯುಮೆಂಟ್ಗಳಲ್ಲಿ ಏನೇ ಸಮಸ್ಯೆ ಇತ್ತು ಅಂದ್ರೆ ಅದಕ್ಕೂ BBMPಗೂ ಸಂಬಂಧ ಇಲ್ಲ. BBMPಯ 198 ವಾರ್ಡು, ಸೊ ಹೊಸದಾಗಿ 98 ವಾರ್ಡ್ ಯಾವ್ದಿದೆಯೋ ಅದೆಲ್ಲ ಇವಾಗ ಎಷ್ಟೋ ಪ್ರಾಪರ್ಟಿಗಳು 11B digital ಆಗವೆ ಅಲ್ವರ. ಸೊ 11B digital ಆಗಿದ ತಕ್ಷಣನೇ ಆ ಪ್ರಾಪರ್ಟಿ ಸೇಫರ್ ಸೈಡು ಅಂದ್ಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೊಳಕ್ ಹೋಗ್ಬಿಡ್ತೀರಾ. ಸೊ ಒನ್ಸು ನೀವು ನಿಮ್ಮ ಪ್ರಾಪರ್ಟಿ ಪರ್ಚೇಸ್ ಮಾಡುವಾಗ ಯಾವುದೇ ಆಗಿರಲಿ ಲೀಗಲ್ ಒಪಿನಿಯನ್ ತಗೊಂಡು ಈ ಖಾತಾ ಆಗಿದ್ರೂ ಅದರ ಡಾಕ್ಯುಮೆಂಟೇಶನ್ನು ವೆರಿಫಿಕೇಶನ್ ಮಾಡಿಕೊಂಡು ಆಮೇಲೆ ಪ್ರಾಪರ್ಟಿ ತಗೊಳ್ಳಿ. ಈ ಖಾತಾ ಆಗಿದೆ ಅಂದಿದ ತಕ್ಷಣ, ಸಾರಿ ಡಿಜಿಟಲ್ ಖಾತಾ ಆಗಿದೆ ಅಂದಿದ ತಕ್ಷಣ ಸೇಫರ್ ಸೈಡ್ ಅಂದ್ಕೊಂಡು ಎಷ್ಟೋ ಜನ ಡಾಕ್ಯುಮೆಂಟ್ಗಳನ್ನ ವೆರಿಫಿಕೇಶನ್ ಮಾಡಿಲ್ಲದೆ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಯೋಚನೆ ಮಾಡ್ತೀರಾ. ಆ ಯೋಚನೆ ಮಾಡ್ಕೊಂಬೇಡಿ ಅಂತಾನೆ ಈ ವಿಡಿಯೋ ಮೂಲಕ ನಿಮ್ ಜೊತೆ ಹಂಚ್ಕೊಂತ ಇದ್ದೀನಿ. ಕೊನೆಯದಾಗಿ ಒಂದು ಮಾತು ಏನಪ್ಪಾ ಅದು ಅಂದಾಗ, ಈ ಡಿಜಿಟಲ್ ಖಾತೆಗಳಾಗಿದ ತಕ್ಷಣನೇ ಎಲ್ಲ ಪ್ರಾಪರ್ಟಿಗಳು ಲೀಗಲ್ ಆಗಿದ್ದಾವೆ, ಯಾವುದು ಸಮಸ್ಯೆ ಇಲ್ಲ ಅಂತ ಎಲ್ಲರೂ ಅದೇ ಯೋಚನೆ ಮಾಡ್ಕೊಂತಾರೆ. ಆ ಥರ ಯೋಚನೆ ಮಾಡ್ಕೊಂಬೇಡಿ ದಯವಿಟ್ಟು. ಖಾತೆಗಳು ಮಾತ್ರ ಡಿಜಿಟಲ್ ಆಗ್ತಾ ಇದ್ದಾವೆ, ಆದ್ರೆ ಖಾತೆ ಮಾಡಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಗಳು ಏನು ಪತ್ರಗಳಿದೆಯೋ ಅದು ಹಾಗೆ ಇರುತ್ತೆ. ನಾಳೆ ದಿನ ಖಾತೆ ಓನ್ಲಿ ಫಾರ್ ರಿಜಿಸ್ಟ್ರೇಷನ್ ಪರ್ಪಸ್ಗೋಸ್ಕರ ಅಪ್ಗ್ರೇಡ್ ಆಗಿರೋದು, ಡಾಕ್ಯುಮೆಂಟು ಹಾಗೆ ಇರ್ತವೆ, ಸಮಸ್ಯೆನೂ ಹಾಗೆ ಬರ್ತವೆ. ರೇಟ್ ಏರಿದೆ ಅಂದಾಗ, ಡಿಜಿಟಲ್ ಆಗಿದೆ ಅಂದಾಗ ವ್ಯಾಲ್ಯೂಯೇಷನ್ ಏರಿರುತ್ತೆ, ಸಮಸ್ಯೆನೂ ಏರುತ್ತೆ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಂತಾರೆ. ಕೊಟ್ಟ ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇರ್ತೀನಿ, ಅವೇರ್ನೆಸ್ ಕೊಡ್ತಾ ಇರ್ತೀನಿ.